DarshiVlogs ವೀಕ್ಷಕ ಬಂಧುಗಳಿಗೆ ನಮನಗಳು. ದೊಡ್ಡಸ್ತಿಕೆ ಇರುವುದು ಶ್ರೀಮಂತಿಕೆಯಲ್ಲ, ಅದು ಇರುವುದು ಪ್ರಾಮಾಣಿಕತೆ ಮತ್ತು ಸಜ್ಜನಿಕೆಯಲ್ಲಿ. ಯಾವುದೇ ಕೆಲಸ ಮಾಡಬೇಕಾದರೆ ಪ್ರತಿಫಲ ಸಿಗಲಿ ಬಿಡಲಿ, ಆದರೆ ನಿಮ್ಮ ಪ್ರಾಮಾಣಿಕವಾದ ಪ್ರಯತ್ನ ಸದಾ ಇರಲಿ. ನೀವು ಪ್ರಾಮಾಣಿಕ ಮತ್ತು ಪಾರದರ್ಶಕವಾಗಿದ್ದರೆ ಜನ ನಿಮ್ಮನ್ನು ನಂಬುತ್ತಾರೆ. ಜನ ನಿಮ್ಮನ್ನು ನಂಬಿದರೆ ನೀವು ಭಯ, ಅನುಮಾನ ಅಥವಾ ಅಸೂಯೆ ಪಡುವ ಅಗತ್ಯವಿಲ್ಲ. ನಿನ್ನಲ್ಲಿ ಪ್ರಾಮಾಣಿಕತನ ಹೊಂದಿದ್ದರೆ ನಿನ್ನ ವೈರಿಯೂ ಕೂಡ ನಿನ್ನ ಕೈ ಹಿಡಿಯುತ್ತಾನೆ. ಅತಿ ಪ್ರಾಮಾಣಿಕರಾಗಬೇಡಿ, ಏಕೆಂದರೆ ನೇರವಾಗಿರುವ ಮರಗಳು ಮೊದಲು ನೆಲಕ್ಕುರುಳುತ್ತವೆ, ಆ ನಂತರ ಡೊಂಕು ಮರದ ಸರದಿ. ಪ್ರಾಮಾಣಿಕತೆ ನಮ್ಮ ನಡೆ ನುಡಿಯಲ್ಲಿರಬೇಕು. ಅಧಿಕಾರದಿಂದ ಪಡೆದ ಪ್ರಾಮಾಣಿಕತೆ ಬದುಕಿಗೆ ಒಗ್ಗುವುದಿಲ್ಲ. ಪ್ರಾಮಾಣಿಕತೆ ಇಲ್ಲದ ಜೀವನ ವ್ಯರ್ಥವೇ ಸರಿ. ತುಂಬ ಪ್ರಾಮಾಣಿಕತೆ ಮನುಷ್ಯನನ್ನು ಒಂಟಿಯಾಗಿಸೋದು ಗ್ಯಾರಂಟಿ. ಬಣ್ಣ ಬಣ್ಣದ ಮಾತನಾಡುವವರಿಗೆ ಮಾತ್ರ ಈ ಪ್ರಪಂಚ. ಸಮಯ, ಅಧಿಕಾರ, ಹಣ ಹಾಗೂ ಶರೀರ ನಮಗೆ ಜೀವನದ ಎಲ್ಲ ಸಮಯಗಳಲ್ಲೂ ಸಹಕರಿಸುವುದಿಲ್ಲ. ಆದರೆ ಪ್ರಾಮಾಣಿಕತೆ, ಒಳ್ಳೆಯ ನಡತೆ, ಒಳ್ಳೆಯ ತಿಳುವಳಿಕೆ, ಒಳ್ಳೆಯ ಮನಸ್ಸುಗಳು ನಮಗೆ ಯಾವಾಗಲೂ ಸಹಕರಿಸುತ್ತವೆ. ಪ್ರಾಮಾಣಿಕತೆ ತುಂಬ ದುಬಾರಿಯಾದ ಕಾಣಿಕೆ. ಚಿಲ್ಲರೆ ವ್ಯಕ್ತಿತ್ವದ ಜನರಿಂದ ಅದನ್ನು ನಿರೀಕ್ಷಿಸುವುದು ತಪ್ಪು. ಪ್ರಾಮಾಣಿಕರನ್ನು ಕಂಡುಹಿಡಿಯುವುದು ಅಪರೂಪ, ಪ್ರಾಮಾಣಿಕರು ಸಿಗುವುದೂ ಅಪರೂಪ, ಪ್ರಾಮಾಣಿಕತೆಯನ್ನು ಉಳಿಸಿಕೊಳ್ಳುವವರು ಅಪರೂಪಗಳಲ್ಲಿ ಅಪರೂಪ. ಅತಿಯಾದ ಒಳ್ಳೆತನ, ಅತಿಯಾದ ಪ್ರಾಮಾಣಿಕತೆ, ಅತಿಯಾದ ಆದರ್ಶಗಳು, ಅತಿಯಾದ ನಿಷ್ಠೆ ಮನುಷ್ಯನನ್ನು ಒಂಟಿಯಾಗಿಸುತ್ತೆ ನಿಜ. ಆದರೆ ಅವನ ಆತ್ಮಸಾಕ್ಷಿ ಮಾತ್ರ ಎಂದೂ ಅವನ ಕೈ ಬಿಡುವುದಿಲ್ಲ. ನಾವು ದೇವರನ್ನು ಸದಾ ನಿಷ್ಕಲ್ಮಶವಾದ ಭಕ್ತಿಭಾವದಿಂದ ಪೂಜಿಸಿ ನಿಷ್ಠೆ ಪ್ರಾಮಾಣಿಕತೆಯಿಂದಿದ್ದರೆ ಸಾಕು, ಆ ದೇವರೇ ನಮಗೆ ಸದಾ ಶ್ರೀರಕ್ಷೆಯಾಗಿರುತ್ತಾರೆ. ಪ್ರಾಮಾಣಿಕತೆ ಅನ್ನೋದು ತುಂಬ ಶಕ್ತಿಯುತ ಅಸ್ತ್ರ. ಅದನ್ನು ಚಿಲ್ಲರೆ ವ್ಯಕ್ತಿಗಳಲ್ಲಿ ನಿರೀಕ್ಷಿಸಬೇಡಿ.
ಪ್ರಾಮಾಣಿಕತೆ ಪ್ರಾಣ ಸಂಕಟ ಆಗಬಾರದು. ಪ್ರೀತಿಯ ಪ್ರವಾಹ ದುಃಖ ತರಬಾರದು. ಈ ನನ್ನ ಪ್ರಯತ್ನ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.